ರಾಯಚೂರಿನಲ್ಲಿ ಅತಿ ಶೀಘ್ರದಲ್ಲೇ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ. ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ. ಬುಕ್ ಮಾಡಿದವರಿಗೆ ಸರಿಯಾದ ಸಮಯ, ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ, ಆಟೋ ಕ್ಯಾಬ್ ಸೇವೆ ಲಭ್ಯ.
ಕೇವಲ ರೂಪಾಯಿ ತೊಂಬತ್ತೊಂಬತ್ತುಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ the Chennai shopping mall ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ಮಾರ್ಚ್ ಎಂಟರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ ಒನ್ ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ನಮಸ್ಕಾರ, ಮೆಗಾ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಫೋನ್ ಲೊಕೇಶನ್ ಪೊಲೀಸರಿಂದ ಟ್ರ್ಯಾಕ್, ವಿಡಿಯೋವೈರಲ್, ರಾಜಕೀಯ ವಲಯದಲ್ಲಿ ಸಂಚಲನ. ಈಶ್ವರ್ ನಗರದ ವೀರೇಶ್ ಸಾವು ಪ್ರಕರಣ, ಸಿಐಡಿ ತನಿಖಾ ತಂಡ ನಗರಕ್ಕೆ, ಆರಂಭವಾದ ವಿಚಾರಣೆ. ರಾಜ್ಯ ವನ್ಯಜೀವಿ ಸಂರಕ್ಷಕ ಸಮಾಜದ ಸಭೆ, ವನ್ಯಜೀವಿ ಸಂರಕ್ಷಣೆಗೆ ನೀತಿ ರೂಪಿಸಲು ಸರ್ಕಾರದ ಮೇಲೆ ಒತ್ತಡ, ಪ್ರಸನ್ನ ಕುಮಾರ್. ವನಸಿರಿ ಫೌಂಡೇಶನ್ನಿಂದ ಪಕ್ಷಿಗಳಿಗೆ ಜಲದಾಹ ಇಂಗಿಸಲು ನೀರಿನ ತೊಟ್ಟಿಗಳ ಅಳವಡಿಕೆ. ಮೂವತ್ಮೂರು ಕೆವಿ ವಿದ್ಯುತ್ ಉಪಕೇಂದ್ರದ ಆಪರೇಟರ್ ಸಹಾಯಕರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ. ಮತ್ತು ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ಸಿಸಿ ರಸ್ತೆ ಕಾಮಗಾರಿ ಕಳಪೆ, ಕ್ರಮಕ್ಕೆ ಆಗ್ರಹಿಸಿ ಅಂಬೇಡ್ಕರ್ ಸೇನಾ ಸಮಿತಿ ಮನವಿ. ಈಗ ವಾರ್ತೆಗಳ ವಿವರ. ಜಿಲ್ಲೆಯ ರಾಜಕೀಯದಲ್ಲಿ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ತಮ್ಮ ಮೊಬೈಲ್ ಲೊಕೇಶನ್ ಎಪ್ಪತ್ತರಿಂದ ಎಂಬತ್ತು ಬಾರಿ ಟ್ರ್ಯಾಕ್ ಆಗುತ್ತಿರುವ ಕುರಿತು ಅಳಲು ತೋಡಿಕೊಂಡಿರುವ ವಿಚಾರ ಇದೀಗ ಹೊಸ ಸಂಚಲನ ಮೂಡಿಸಿದ್ದು, ಈ ಆರೋಪ ಇದೀಗ ರಾಜಕೀಯ ಅಂಗಳದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಜಿಲ್ಲೆಯ ಪಕ್ಷಗಳ ನಡುವೆ ಹಿಂದಿನಿಂದಲೂ ಆಂತರಿಕ ಕಿತ್ತಾಟಗಳು, ಸಂಘರ್ಷಗಳು ಕೇಳಿಬರುತ್ತಿದ್ದು, ಇದೀಗ ಶಾಸಕರು ತಮ್ಮ ಲೊಕೇಶನ್ ಟ್ರ್ಯಾಕ್ ಮಾಡಲಾಗುತ್ತಿದೆ ಎಂಬ ವಿಚಾರವನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಜೊತೆಗೆ ಚರ್ಚಿಸಿರುವ ವಿಚಾರ ಇದೀಗ ರಾಜಕೀಯ ವಲಯಗಳಲ್ಲಿ ಇನ್ನಷ್ಟು ತೀವ್ರವಾದ ಚರ್ಚೆಗೆ ಕಾರಣವಾಗಿವೆ. ವಿಧಾನಸಭೆಯಲ್ಲಿ ಶಾಸಕರ ಅಮಾನತು ಹಾಗೂ ವಿವಿಧ ವಿಷಯಗಳ ಕುರಿತು ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ಮಾರ್ಚ್ ಇಪ್ಪತ್ನಾಲ್ಕರಂದು ಜಿಲ್ಲಾ ಬಿಜೆಪಿ ಪಕ್ಷದಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ರಾಯಚೂರಿನಲ್ಲಿ ಹನಿ ಟ್ರಾಪ್ ನಡೆದಿತ್ತು. ಇಂತಹ ಹನಿ ಟ್ರಾಪ್ ಪ್ರಕರಣಗಳು ಮತ್ತೆ ನಗರಕ್ಕೆ ವಾಪಸ್ ಬರುತ್ತಿವೆ ಎಂದು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿದ್ದರು. ಇದೀಗ ಅವರ ಮೊಬೈಲ್ ಲೊಕೇಶನ್ ನಿರಂತರವಾಗಿ ಟ್ರ್ಯಾಕ್ ಆಗುತ್ತಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಶಾಸಕರ ಊಹೆ ನಿಜವಾಗುತ್ತಿದೆಯಾ ಎಂಬ ಪ್ರಶ್ನೆಗಳು ಮೂಡಿಬಂದಿವೆ. ಜಿಲ್ಲೆಯಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ನಡುವಿನ ರಾಜಕೀಯ ಲಹರಿ ತೀವ್ರವಾಗಿದೆ. ಜೆಡಿಎಸ್ ಮತ್ತು ಬಿಜೆಪಿ ಮಿತ್ರ ಪಕ್ಷಗಳಾಗಿರುವುದರಿಂದ ಈ ಘಟನೆ ಹಿಂದೆ ಕಾಂಗ್ರೆಸ್ ಮುಖಂಡರ ಕೈವಾಡ ಇದೆಯೇ ಎಂಬ ಅನುಮಾನಗಳು ರಾಜಕೀಯ ವಲಯಗಳಲ್ಲಿ ಕೇಳಿಬರುತ್ತಿವೆ. ಶಿವರಾಜ್ ಪಾಟೀಲ್ ತಮ್ಮ ಅಳಲನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಅವರ ಮುಂದೆ ತೋಡಿಕೊಂಡಿದ್ದು, ನನ್ನ ಮೇಲೆ ಗೂಢಾಚಾರ್ಯೆ ನಡೆಯುತ್ತಿದೆ, ಯಾರು ಇದನ್ನು ಮಾಡುತ್ತಿದ್ದಾರೆ, ಯಾಕೆ ನನ್ನ ಲೊಕೇಶನ್ ಟ್ರ್ಯಾಕ್ ಮಾಡಲಾಗುತ್ತಿದೆ ಎಂದು ಪ್ರಶ್ನಿಸಿದರು. ಈ ವಿಷಯದ ಕುರಿತು ಈಗಾಗಲೇ ಶಾಸಕರ ಅಳಲು ತೋಡಿಕೊಂಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಪ್ರತಿಪಕ್ಷಗಳು ಈ ಕುರಿತು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲು ಸಜ್ಜಾಗಿವೆ. ಲಿಖಿತ ದೂರು ದಾಖಲಾಗಿಲ್ಲವಾದರೂ ಪ್ರಕರಣ ತೀವ್ರ ಚರ್ಚೆಗೆ ಕಾರಣವಾಗಿದ್ದು, ಪೊಲೀಸರು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಲಿದ್ದಾರೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಈ ವಿಚಾರವು ಇನ್ನಷ್ಟು ರಾಜಕೀಯ ತಿರುವುಗಳನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ.
ಏನು ಟ್ಯಾಂಪರ್ ಮಾಡ್ತೀವಿ
ಅಯ್ಯೋ, ಏನ್ ಸರ್
ನೋಡಿ, ಬೇರೆ ಯಾರು
ನನ್ನ ಲೊಕೇಶನ್ ನನ್ನ ಲೊಕೇಶನ್ ತಿಂಗಳಲ್ಲಿ ಎಪ್ಪತ್ತು ಸರಿ ತೆಗಿಸ್ತಾರ. ನನ್ನ ಲೊಕೇಶನ್ ಪೊಲೀಸ್ ಸ್ಟೇಷನ್ ನಿಂದ ತೆಗಿಸ್ತಾರ. ನಿಮ್ಗೆ ಇನ್ನು ಏನ್ ಗೊತ್ತು ಸರ್ ಪೊಲೀಸ್ ಸ್ಟೇಷನ್ಗಳ ಬಗ್ಗೆ? ನಂದು ಲೊಕೇಶನ್ ತೆಗಿಸ್ತಾರ, ಎಪ್ಪತ್ತು ಸರಿ ತೆಗಿಸ್ತಾರ ಲೊಕೇಶನ್. ಏನ್ ಮಾಡ್ತೀರಿ?
ಯಾಕೆ ನನ್ನ ಗಮನಕ್ಕೆ ಬರ್ಲಿಲ್ಲ?
ಯಾಕೆ ಮಾಡ್ತಾರೋ, ಏನ್ ಮಾಡ್ತಾರೋ?
ಅಲ್ಲ ಅಲ್ಲ, ನನ್ನ ಗಮನಕ್ಕೆ ಹಾಕ್ತಾರಲ್ಲ ಅಟ್ಲೀಸ್ಟ್ ಹೆಡ್ ಆಫೀಸ್. ಅಲ್ಲ ಅಲ್ಲ.
ನಾವೇನ ಕೆಟ್ಟದ್ ಮಾಡಿದ್ರಲ್ಲ ನನ್ನ ಗಮನಕ್ಕೆ ತರೋದು. ಅವ್ನ ಲೊಕೇಶನ್ ತೆಗೋನ್ ಯಾವನ ಆನಂತ ಇಲ್ಲಿ ಅವ್ರು ಇದು ಬೇಕಿತ್ತು. ಎಪ್ಪತ್ತು ಸರಿ ತೆಗೆದಾರ ನಂದು ಲೊಕೇಶನ್ ಒಂದ್ ತಿಂಗಳ.
ದೂರು ಕೊಟ್ಟರೆ ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡ್ತೀವಿ. Thank you.
Sir, ಏನು ಆಕ್ಚುಲಿ ಏನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರು ಸರ್ ಅವರು?
ಏ ಪ್ರಸ್ತಾಪ ಏನಿಲ್ಲ, ಈ ಥರ ನನ್ನ ಲೊಕೇಶನ್ನು ಶೇರ್ ಆಗ್ತಿದೆ ಅಂತ ಹೇಳಿದ್ರು. ಒಂದು ವೇಳೆ ಹಂಗಾದರೆ ಕೇಸು ಅರ್ಜಿ ಇದು ದೂರು ಕೊಡಿ, ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ ಅಂತ ಹೇಳಿದೆ.
ಯಾರು ಏನು ಅಂತ ಏನು ಒಟ್ಟು ಮಿಸ್ಯೂಸ್ ಆಗ್ತಿದೆ ಅನ್ನೋದು.
ಇಲ್ಲ ಅಂದರೆ ಲೊಕೇಶನ್ ತಗೊಂಡಿದ್ದಾರೆ ಅಂತ ಹೇಳಿ ಕೂಡಲೇ ವಿಚಾರಣೆ ಮಾಡಿಸ್ತೀನಿ.
ಎಷ್ಟು ಸಲ ತೊಗೊಂಡ್ರು?
Thank you.
ಎಷ್ಟು ಸಲ ತೊಗೊಂಡ್ರು?
ಹ್ಞೂ
ಲೊಕೇಶನ್ ಎಷ್ಟು ಸಲ ತೊಗೊಂಡ್ರು?
ಹಾಂ, ಎಪ್ ಎಪ್ಪತ್ತು ಸಾರಿ ಅಂತ ಹೇಳ್ತಾರೆ, ನೋಡೋಣ, ಕೊಡಲಿ.
ಎಷ್ಟು ಸಾರಿ ಲೊಕೇಶನ್? Okay sir.
Okay, thank you.
ಈಶ್ವರನಗರದ ವೀರೇಶ್ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಐಡಿ ತನಿಖೆ ಆರಂಭವಾಗಿದ್ದು, ಸಿಐಡಿ ತಂಡದ ಡಿವೈಎಸ್ಪಿ ಮಾಲ್ತೇಶ್ ನೇತೃತ್ವದ ಅಧಿಕಾರಿಗಳ ತಂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ಈಶ್ವರ್ ನಗರದ ನಿವಾಸಿ ವೀರೇಶ್ ಪತ್ನಿ ನರಸಿಂಹರೊಂದಿಗೆ ಜಗಳವಾಡಿಕೊಂಡಿರುವ ಘಟನೆಯಲ್ಲಿ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನಂತರ ಪಶ್ಚಿಮ ಠಾಣೆಗೆ ಪ್ರಕರಣ ವರ್ಗಾಯಿಸಲಾಗಿತ್ತು. ವಿಚಾರಣೆ ಹೆಸರಿನಲ್ಲಿ ಪಿಎಸ್ಐ ಮಂಜುನಾಥ್ ಹಾಗೂ ಸಿಪಿಐ ನಾಗರಾಜ್ ಮೇಕಾ ಇವರು ಠಾಣೆಗೆ ಕರೆತಂದು ಹಲ್ಲೆ ನಡೆಸಿದ್ದರಿಂದ ವೀರೇಶ್ ಸಾವು ಸಂಭವಿಸಿರುವ ಕುರಿತು ಪಶ್ಚಿಮ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದಲ್ಲಿ ಪಿಎಸ್ಐ ಮಂಜುನಾಥ್ ಮತ್ತು ಸಿಪಿಐ ನಾಗರಾಜ್ ಇವರನ್ನು ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ಬಳ್ಳಾರಿ ವಲಯದ ಐಜಿ ಲೋಕೇಶ್ ಕುಮಾರ್ ಇವರು ಸಿಐಡಿ ತನಿಖೆಗೆ ಶಿಫಾರಸು ಮಾಡಿರುವ ಹಿನ್ನೆಲೆಯಲ್ಲಿ ತಂಡ ನಗರಕ್ಕೆ ಆಗಮಿಸಿದೆ. ದೂರುದಾರರು ಸೇರಿದಂತೆ ಇಲಾಖೆ ಅಧಿಕಾರಿಗಳು ವಿಚಾರಣೆ ನಡೆಸಲಿದೆ ಎಂದು ಹೇಳಲಾಗಿದೆ.
Right.
ಇಂದು ಸಿ I D ಅವರು ಮೊನ್ನೆ ವೀರೇಶ್ ಸಮ ಕೇಸಿಗೆ ಸಂಬಂಧಪಟ್ಟಂತೆ ರಾಯಚೂರಿಗೆ ಬಂದಿದ್ದಾರೆ. ಸಂಜೆ ಅವ್ರಿಗೆ ಕೇಸ್ ಫೈಲ್ ಹ್ಯಾಂಡ್ ಓವರ್ ಮಾಡ್ತೀವಿ. Thank you. ಮತ್ತು ಶಿವರಾಜ್ ಭಟ್ರು
ಸರ್, ಒಂದು ನಿಮಿಷ.
ಇಂದು ಸಿ I D ಅವರು ಮೊನ್ನೆ ವೀರೇಶ್ ಸಮ ಕೇಸಿಗೆ ಸಂಬಂಧಪಟ್ಟಂತೆ ರಾಯಚೂರಿಗೆ ಬಂದಿದ್ದಾರೆ. ಸಂಜೆ ಅವ್ರಿಗೆ ಕೇಸ್ ಫೈಲ್ ಹ್ಯಾಂಡ್ ಓವರ್ ಮಾಡ್ತೀವಿ. Thank you. ಮತ್ತು ಶಿವರಾಜ್ ಭಟ್ರು.
ಸರ್, ಒಂದು ನಿಮಿಷ.
ವನ್ಯಜೀವಿ ಸಂರಕ್ಷಕರಿಗೆ ಪೂರ್ವಾನುಮತಿ ಹಾಗೂ ಅವಘಡ ಸಂಭವಿಸಿದಲ್ಲಿ ಆರ್ಥಿಕ ನೆರವು ನೀಡುವ ನಿಯಮಗಳನ್ನು ಜಾರಿಗೊಳಿಸುವಂತೆ ಸರ್ಕಾರ ಗಮನ ಸೆಳೆಯಲು ರಾಜ್ಯ ವನ್ಯಜೀವಿ ಸಂರಕ್ಷಕ ಸಮಾಜದ ರಾಜ್ಯ ಸಮಿತಿ ತೀರ್ಮಾನಿಸಿದೆ ಎಂದು ಸಮಿತಿಯ ರಾಜ್ಯಾಧ್ಯಕ್ಷ ಪ್ರಸನ್ನ ಕುಮಾರ್ ಹೇಳಿದರು. ಅವರಿಂದು ನಗರದಲ್ಲಿ ರಾಜ್ಯ ಮಟ್ಟದ ಸಭೆ ನಡೆಸಿ ಮಾತನಾಡಿದರು. ರಾಜ್ಯಾದ್ಯಂತ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಅನೇಕರು ತೊಡಗಿಸಿಕೊಂಡಿದ್ದಾರೆ. ಆದರೆ ರಾಜ್ಯ ಸರ್ಕಾರದಿಂದ ಯಾವುದೇ ನಿಯಮಗಳಿಲ್ಲದೆ ಇರುವುದರಿಂದ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ವಿಷಕಾರಿ ಜೀವಿಗಳು ಸೇರಿದಂತೆ ಅಪಾಯದಲ್ಲಿರುವ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡಲಾಗುತ್ತಿದೆ. ಅನೇಕ ಬಾರಿ ಪೂರ್ವಾನುಮತಿ ಇಲ್ಲದೆ ರಕ್ಷಿಸಲು ಆಗುವುದಿಲ್ಲ. ಇದು ಅನೇಕ ಸಂದರ್ಭದಲ್ಲಿ ಅಪಾಯಗಳಿಗೂ ಕಾರಣವಾಗುತ್ತದೆ ಎಂದರು. ಸಾರ್ವಜನಿಕರ ಜೀವರಕ್ಷಣೆಗೆ ಸರ್ಕಾರ ಪೂರ್ವಾನುಮತಿ ನಿಯಮಗಳನ್ನು ಸರಳೀಗೊಳಿಸುವುದು, ಆಕಸ್ಮಿಕವಾಗಿ ಸಂಭವಿಸಿದ ಘಟನೆಗಳಿಗೆ ಆರ್ಥಿಕ ನೆರವು ನೀಡುವ ಯೋಜನೆಗಳನ್ನು ರೂಪಿಸಲು ರಾಜ್ಯಾದ್ಯಂತ ಸಂಘಟನೆ ಬಲಪಡಿಸಿ ಸರ್ಕಾರದ ಗಮನ ಸೆಳೆಯಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಿದರು. ಇಂದು ರಾಯಚೂರು ವಿಭಾಗದ ಅಧ್ಯಕ್ಷರಾಗಿ ಉರಗ ತಜ್ಞ ಅಫ್ಸರ್ ಹುಸೇನ್ ಇವರನ್ನು ನೇಮಕ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿಯೂ ಸಂಘಟನೆಯನ್ನು ರಚಿಸಿ ಸರ್ಕಾರದ ಗಮನ ಸೆಳೆಯುವುದಾಗಿ ಹೇಳಿದರು.
भी हम रेस्क्यू कर रहे हैं, हमें कोई सा भी हमारे फायदे के लिए नहीं कर रहे, लोगों की और जानवरों की जान बचाने के लिए। जो भी वाइल्ड लाइफ में आता सब जानवर, जैसे सांप को सांप को छोड़ के मॉनिटर लिजर्ड, हाँ, अभी यहाँ तक के अभी हमारा काम यहाँ तक आया, कुत्ते भी हम बचा रहे, कुत्ते भी कुत्ते भी कहाँ भी कुछ भी घायल हुआ कुत्ते को भी और परिंदे ऐसा सब तो हम बचा लेके जा रहे हैं। हमारे को कुछ भी रिकग्निशन आज तक हिंदुस्तान में नहीं मिला, तो हमारे को वो ज़रूरत नहीं है। और कौन सा भी बगैर फायदे के हम बगैर पैसे के बगैर फायदे के हम काम कर रहे हैं। तो हम आगे जाके हमारे को गवर्नमेंट से हमारे को क्या क्या फैसिलिटीज़ होना, तो क्या क्या ले सकते हैं, क्या क्या करना, तो वही डिस्कशन के लिए हमारे स्टेट कमेटी वाले आए। तो हमारे स्टेट कमेटी हमारे प्रसन्ना सर को मैं अभी पहले फर्स्ट welcome करूंगा।
सर वहाँ जाओ सर, सर उधर ही सर।
वैसे ही Shashikant sir, आइए। बस बस।
Thank you sir.
Ramesh, Basu, Raghu,
Vasu.
हम्म Mohan sir, Lingaraj करे। और फर्स्ट ऑफ ऑल मैं अब स्टेट कमेटी वाले भी अभी बेंगलुरु से रायचूर आना बोले तो मामूल बात नहीं है, वो भी दुक्काले में स्पेशली। तो दुक्काले में उनको एक जंग करे सर का होता है इधर आना बोले तो, तो इसीलिए उनको भी शुक्रिया अदा करते हुए अभी पहले दो अल्फाज मैं प्रसन्ना सर को बात करे के लिए बोलता हूँ। ಎರಡು ನಿಮಿಷ ಮಾತಾಡ್ತೀನಿ।
ರಾಯಚೂರು ವಿಭಾಗದ ಸಂರಕ್ಷಕರಿಗೆ
बैठ बेटा।
ಈ ರಾಯಚೂರು ಅನ್ನೋದನ್ನ ನಾನು ಕೇಳಿದ್ದೆ, ರಾಯಚೂರನ್ನ ನಾನು ನೋಡಿರಲಿಲ್ಲ. ನಮ್ಮ ಸಂರಕ್ಷಕರು ಸುಮಾರು ಸತಿ ನಾಲ್ಕು ಐದು ಕಾರ್ಯಕ್ರಮಕ್ಕೆ ರಾಯಚೂರಿಂದ ನಮ್ಮ ಬೆಂಗಳೂರಿಗೆ ಬಂದಿದ್ರಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈಗ ನಮ್ಮ ರಾಯಚೂರು ಅಧ್ಯಕ್ಷರು ಈಗ ಮಾತಾಡ್ದಂಗೆ ನಾನೀಗ ಅವರ ವಿನಂತಿ ಮೇರೆಗೆ ಏನು ಹೇಳ್ತೀವಿ ಅಂದರೆ, ಇಷ್ಟು ವನ್ಯಜೀವಿ ಸಂರಕ್ಷಕರು ನಾವೇನಿದ್ದೀವಿ, ನಾವೆಲ್ಲ ಬರೀ ಪಕ್ಷಿ ಪ್ರಾಣಿನ ರಕ್ಷಣೆ ಮಾಡುವಂಥ ಸಂರಕ್ಷಕರಲ್ಲ, ಜೊತೆಗೆ ಮನುಷ್ಯರನ್ನು ಕೂಡ ರಕ್ಷಣೆ ಮಾಡ್ತೀವಿ. ನಾವು ಒಂದು ಕುಟುಂಬನ ನಾವು ರಕ್ಷಣೆ ಮಾಡ್ತೀವಿ. ಒಂದು ಹಾವು ಮನೆ ಒಳಗಡೆ ಹೋಯ್ತು ಅಂತ ಅಂದ್ರೆ, ಒಂದು ಕುಟುಂಬ ಅಂತ ಹೇಳಿದ್ರೆ ಮಿನಿಮಮ್ ಮೂರರಿಂದ ನಾಲ್ಕು ಜನ ಸದಸ್ಯರು ಇದ್ದೇ ಇರ್ತಾರೆ. ಎರಡು ಮಕ್ಕಳು, ಎರಡು ಗಂಡ ಹೆಂಡ್ರಂತೂ ನಾಲ್ಕು ಜನ ಇರ್ತಾರೆ. ಒಂದು ವಿಷಪೂರಿತ ಸರ್ಪ ಮನೆಯೊಳಗಡೆ ಹೋದಾಗ ಅವ್ರು ಫೋನ್ ಮಾಡೋದು ಹಾವನ್ನ ರಕ್ಷಣೆ ಮಾಡಿ ಅಂತ ನನ್ನ ಅನಿಸಿಕೆ ಪ್ರಕಾರ ಅವ್ರು ಕರೆಯಲ್ಲ. ನಾವು ಉಳಿಬೇಕು, ಮೊದಲು ಅದನ್ನ ಹಿಡ್ಕೊಂಡು ಹೋಗ್ರಪ್ಪ ಅಂತ ಕರೀತಾರೆ. ನಾವು ಹೋಗುವಂಥದ್ದು ಬಿಸಿಲಿರ್ಲಿ ಮಳೆ ಇರ್ಲಿ ಯಾವುದೇ ಲೆಕ್ಕಿಸದೆ ನಮ್ಮ ಕುಟುಂಬವನ್ನ ಮರೆತು ನಾವು ಹೋಗ್ತಾ ಇದೀವಿ. ಬೇರೆಯವ್ರ ಕುಟುಂಬನ ರಕ್ಷಣೆ ಮಾಡೋದಕ್ಕೆ ನಮ್ಮ ಕುಟುಂಬವನ್ನು ನಾವು ಮರೆತು ನಾವು ಹೋಗ್ತಾ ಇದೀವಿ. ಹೋಗಿ ಪಕ್ಷಿ ಪ್ರಾಣಿ ಅದು ಯಾವ್ದೋ ವಿಷ ಅದು ಗೊತ್ತಿದೆ. ಒಬ್ಬ ಆರ್ಮಿ ಆಫೀಸರ್ ಅಥವಾ ಪೊಲೀಸ್ ಆಫೀಸರ್ಸ್ಗಾಗಿರ್ಲಿ ಅಥವಾ ಸೇಫ್ಟಿ ಆಫೀಸರ್ಸ್ಗೆ ಸರ್ಕಾರ ಟ್ರೈನಿಂಗ್ ಕೊಟ್ಟು ಸ್ಯಾಲ್ರಿ ಕೊಟ್ಟು.
ನಮಸ್ಕಾರ. ನಾವು ಬೆಂಗಳೂರಿಂದ ಅರಣ್ಯ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ಸಮಾಜದವರು. ರಾಯಚೂರು ವಿಭಾಗದ ನಮ್ಮ ಅಧ್ಯಕ್ಷರಾದ ಇವರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಯಚೂರು ಸಂಬಂಧಿಸಿದಂತೆ ವನ್ಯಜೀವಿ ಸಂರಕ್ಷಣಾ ತಂಡದ ಸಂರಕ್ಷಕರ ಸ್ಥಿತಿಗತಿ ಮತ್ತು ಅಧ್ಯಯನ ಕುರಿತು ಸರ್ಕಾರಕ್ಕೆ ನಮ್ಮ ವರದಿಯನ್ನು ಸಲ್ಲಿಸುವ ವಿಚಾರವಾಗಿ, ಸರ್ಕಾರದ ಗಮನ ಸೆಳೆಯುವ ವಿಚಾರವಾಗಿ ಇವತ್ತು ಪ್ರಾಥಮಿಕವಾಗಿ ರಾಯಚೂರು ವಿಭಾಗದಿಂದ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಮಾಡಲಾಯಿತು. ಈ ಸಭೆಯ ಮುಖಾಂತರ ಸಚಿವರು ಮತ್ತು ಸಂಬಂಧಪಟ್ಟಂಥ ಇಲಾಖೆಗಳ ಮುಖ್ಯಸ್ಥರಿಗೆ ವನ್ಯಜೀವಿ ಸಂರಕ್ಷಕರ ಅತ್ಯಂತ ಅಪಾಯಕಾರಿ ಕೆಲಸ ಮಾಡ್ತಾ ಇದ್ದು, ಇವರನ್ನು ಗುರುತಿಸುವುದು ಮತ್ತು ಅವರಿಗೆ ಒಂದು ಪೂರ್ವಾನುಮತಿ ಮತ್ತು ಏನಾದರೂ ಅವಘಡ ಆದಾಗ ವೈದ್ಯಕೀಯ ವೆಚ್ಚ ಸಂಬಂಧಪಟ್ಟಂತೆ ಸರ್ಕಾರ ನಿಯಮಾವಳಿ ರಚನೆ ಮಾಡಲು ನಾವು ಈಗ ನಿರ್ಣಯ ಸಹ ಮಾಡ ನಿರ್ಣಯ ಮಾಡಲಾಗಿದೆ. ಇದನ್ನು ಮುಂದಿನ ದಿನಗಳಲ್ಲಿ ಹೋರಾಟದ ಪ್ರತಿರೂಪವಾಗಿ ಸಿದ್ಧತೆ ಮಾಡಲು ಕೂಡ ನಾವು ಸಭೆ ನಡೆಸಿದ್ದೇವೆ. ಸರ್ಕಾರ ಅತಿ ಬೇಗವಾಗಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗವಾಗಿ ವನ್ಯಜೀವಿ ಸಂರಕ್ಷಕರವಾಗಿ ಅಧ್ಯಯನ ಸಮಿತಿ ರಚನೆ ಮಾಡಬೇಕು. ರಚನೆ ಮಾಡದಿದ್ದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ನಮ್ಮ ಎಲ್ಲ ಸಂರಕ್ಷಕರ ನಿರ್ದೇಶನ ಮತ್ತು ಸಲಹೆಯಂತೆ ನಾವು ಹೋರಾಟ ಮಾಡಲು ಕರೆ ನೀಡಲಾಗುವುದು ಅಂತ ಈ ಮೂಲಕ ತಿಳಿಸ್ತಿದ್ದೇವೆ.
ಹಂಗೆ ಕಟ್ ಮಾಡಿಬಿಡಿ ಸರ್. ಪರಿಸರ ವನ್ಯಜೀವಿ ಸಂರಕ್ಷಣಾ ಸಮಾಜ ಕರ್ನಾಟಕದ ಎಲ್ಲ ವನ್ಯಜೀವಿ ಸಂರಕ್ಷಕ ನಮಸ್ಕಾರಗಳು. ಇವತ್ತು ನಾವು ರಾಯಚೂರಿಂದ ನಮ್ಮ ಈ ಬೃಹತ್ ಸಮಾವೇಶ ರ್ಯಾಲಿಯನ್ನು ಶುರು ಮಾಡಿದ್ದೀವಿ. ವನ್ಯಜೀವಿ ವಿವಿಧ ಬೇಡಿಕೆಗಳು ಹಾಗೂ ಇದರ ಬಗ್ಗೆ ತಿಳುವಳಿಕೆ ಅರಿವಿನ ಕಾರ್ಯಕ್ರಮವನ್ನು ನಾವು ಶುರು ಮಾಡ್ಕೊಂಡಿದ್ದೀವಿ. ಹಾಗೆ ನಮ್ಮ ಅಪ್ಸರ ಸರ್ ರಾಯಚೂರ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಈಗ ಅವರು ನಾವು ಕರ್ನಾಟಕ ರಾಜ್ಯ ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಣಾ ಸಮಾಜದ ಸಂಘಟನಾ ಕಾರ್ಯದರ್ಶಿಯಾಗಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಹಾಗಾಗಿ ಅವರಿಗೆ
ಸರ್, ನಿಮ್ಮ ನಿಮ್ಮ ನೇತೃತ್ವದಲ್ಲಿ ವನ್ಯಜೀವಿ ಸಂರಕ್ಷಕರಿಗೆ ಒಳ್ಳೇದಾಗಬೇಕು.
ಸರ್, ಮುಂದೆ ಎಲ್ಲರೂ ನೆಮ್ಮದಿಯಾಗಿರ್ತಾರೆ ಅನ್ಕೊಂಡಿದೀವಿ, ನೆಮ್ಮದಿಯಾಗಿರ್ಲಿ ಸರ್.
ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳಾದ ರಾಜ್ಯ ಉಪಾಧ್ಯಕ್ಷ ಶಿವರಾಜ್, ಮೋಹನ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಈಗ ಜಾಹೀರಾತು.
ಬಂದಾಯ್ತು, ಮನ ಮೆಚ್ಚಾಯ್ತು, ಚೆನ್ನೈ ಶಾಪಿಂಗ್ ಮಾಲ್. ಟ್ರೆಡಿಷನ್ಗೆ, ಲೇಟೆಸ್ಟ್ ಫ್ಯಾಷನ್ಗೆ ಚೆನ್ನೈ ಶಾಪಿಂಗ್ ಮಾಲ್. ಯಾವ ಟ್ರೆಂಡು ಬೇಕು ಆ ಟ್ರೆಂಡು, ಮದುವೆ ಶಾಪಿಂಗ್ಗೆ ನಂಬರ್ ಒನ್ ನಮ್ಮ ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್
ಈಗ ಧೂಳೆಪ್ಸಿ ಬಿಡೋಣ.
ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್ ಮಾಲ್.
ಕೇವಲ ರೂಪಾಯಿ ತೊಂಬತ್ತೊಂಬತ್ತುಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ the Chennai shopping mall ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ ಮಾರ್ಚ್ ಎಂಟರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ ಒನ್ ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ರಾಯಚೂರಿನಲ್ಲಿ ಅತಿ ಶೀಘ್ರದಲ್ಲೇ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ. ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ. ಬುಕ್ ಮಾಡಿದವರಿಗೆ ಸರಿಯಾದ ಸಮಯ, ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ, ಆಟೋ ಕ್ಯಾಬ್ ಸೇವೆ ಲಭ್ಯ. ತ್ರೀ ಸಿಕ್ಸ್ಟಿ ನೈನ್ ಕ್ಯಾಬ್ ಸೇವೆ ಶೀಘ್ರದಲ್ಲೇ ನಿಮ್ಮ ಮನೆ ಬಾಗಿಲಿಗೆ. ಗೂಗಲ್ ಪ್ಲೇ ಸ್ಟೋರ್ನಿಂದ three sixty nine cab app ಅನ್ನು ಈಗಲೇ ಡೌನ್ಲೋಡ್ ಮಾಡಿಕೊಂಡು ಗ್ರಾಹಕರು ಈ ಸೇವೆಯನ್ನು ಸದುಪಯೋಗ ಪಡೆದುಕೊಳ್ಳಿ. ಇಂದೇ ಸಂಪರ್ಕಿಸಿ three sixty nine auto cabs, first floor, Anusha complex, Navodaya medical college ಎದುರುಗಡೆ, ಮಂತ್ರಾಲಯ ರಸ್ತೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಒಂಬತ್ತು ಏಳು ಐದು ಐದು ಆರು ಆರು. ಜಾಹೀರಾತಿನ ನಂತರ ಮೆಗಾ ವಾರ್ತೆಗಳಿಗೆ ಮತ್ತೆ ಸ್ವಾಗತ. ಬೇಸಿಗೆಯಲ್ಲಿ ಪಶು ಪಕ್ಷಿಗಳಿಗೆ ನೀರಿನ ಅನುಕೂಲ ಮಾಡಲು ಏಪ್ರಿಲ್ ಒಂದನ್ನು ಕೂಲ್ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ ಎಂದು ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ನೀರಿನ ತೊಟ್ಟಿ ಅಳವಡಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ ಪಶು ಪಕ್ಷಿಗಳಿಗಾಗಿ ಮಣ್ಣಿನ ಮಡಿಕೆಗಳನ್ನು ವಿತರಣೆ ಮಾಡುತ್ತಿದ್ದು, ಈ ಬಾರಿ ಸುಮಾರು ಐದು ಸಾವಿರಕ್ಕೂ ಅಧಿಕ ಮಣ್ಣಿನ ಮಡಿಕೆಗಳನ್ನು ಪಶು ಪಕ್ಷಿಗಳ ಪ್ರಿಯರಿಗೆ, ಆಸಕ್ತಿ ಇರುವವರಿಗೆ ಅವುಗಳನ್ನು ವಿತರಣೆ ಮಾಡುತ್ತಿದೆ ಎಂದು ತಿಳಿಸಿದರು. ಬೇಸಿಗೆಯಲ್ಲಿ ಪಶು ಪಕ್ಷಿಗಳಿಗೆ ನೀರಿನ ದಾಹ ನೀಗಿಸಲು ವನಸಿರಿ ಫೌಂಡೇಶನ್ನಿಂದ ಪ್ರತಿ ವರ್ಷ ಕೆಲಸ ಮಾಡುತ್ತಿದ್ದು, ಈ ಬಾರಿ ವಿಶೇಷವಾಗಿ ಪರಿಸರ ರಕ್ಷಣೆಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದೇವೆ. ಪರಿಸರದ ಕುರಿತು ಮಾಹಿತಿ ಇರುವ ನಾಮಫಲಕಗಳನ್ನು ಅಳವಡಿಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಕಾರ್ಯ ಕೇವಲ ಒಂದು ದಿನಕ್ಕೆ ಸೀಮಿತವಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿನಗಳು ನಿರಂತರವಾಗಿ ನಡೆಯುತ್ತದೆ. ಪರಿಸರ ಸಂರಕ್ಷಣೆ ಜೊತೆಗೆ ಪರಿಸರದ ಕಾಳಜಿ ವಹಿಸಲು ಜಾಗೃತಿ ಮೂಡಿಸಲಾಗುತ್ತದೆ ಹಾಗೂ ಬೇಸಿಗೆಯಲ್ಲಿ ಹೆಚ್ಚು ಪಶು ಪಕ್ಷಿಗಳಿಗೆ ನೀರುಣಿಸುವ ಕೆಲಸ ಹೆಚ್ಚಾಗಿ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
లైన్ తీసుకో మరి లోగ బయట తీసుకుంటారు కదా. అజల
ಹ್ಞೂ ತೋಟ್ಲೋಗನಿ.
పెద్ద
ಹಾ.
ನೋಡಿದ್ರೆ.
ಹಾ,
दो तीन बार बोल रहा हूँ, जाऊँ क्या जाऊँ क्या. हाँ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅದು ಕೆಳಗೆ ಜಾರ್ತದೆ.
ಜಾರಲ್ಲ.
ಇಲ್ಲ, ಅಲ್ಲಿ ಮ್ಯಾಲೆ ಜಾರ್
ಹೌದಾ?
ಕೆಳಗೆ ಹಾಕ್ಬಿಟ್ರಿ.
ಹಾಂ, ಈಗ ಅಷ್ಟೇನಿದೆ ರೀ ಕ್ಯಾಮ್ರಾಮನ್ ಚೆನ್ನಾಗಿ ಸಿಗ್ತದೆ.
ಕಟ್ಟು ಕಟ್ಟು.
ಏನಣ್ಣ, ಪೆನ್ ಪೆನ್ ಅಣ್ಣ. ಕೆಳಗೆ ಚೆಲ್ಲಂಗೆ ಹಾಕ್ರಿ, ಹಂಗಾರೆ ಕಾಣ್ತೀರಿ. ಸ್ವಲ್ಪ ಹಾಕ್ಬಿಡ್ತೀರಾ?
ಏಪ್ರಿಲ್ ಫೂಲ್ ಬದಲು ಏಪ್ರಿಲ್ ಕೂಲ್ ಅಂತೇಳಿ ಈ ಒಂದು ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಗುಟುಕು ನೀರು ಅಂತೇಳಿ ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ಸುಮಾರು ಏಳು ಎಂಟು ವರ್ಷದಿಂದ ಪ್ರತಿ ಏಪ್ರಿಲ್ ಒಂದು ಬಂತಂದರೆ ಏಪ್ರಿಲ್ ಕೂಲ್ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಈ ವರ್ಷ ಕೂಡ ಏಪ್ರಿಲ್ ಒಂದರಿಂದ ಪ್ರಾರಂಭಗೊಂಡಿದೆ. ಈಗ ಸುಮಾರು ಇವು ಮಣ್ಣಿನ ಮಡಿಕೆಗಳನ್ನು ಐದು ಸಾವಿರ ಮಣ್ಣಿನ ಮಡಿಕೆ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕದಂಥ ಎಂತ ಅತಿ ಹೆಚ್ಚು ಪ್ರೀತಿ ಇರುವಂಥ ಪರಿಸರದ ಮೇಲೆ ಮತ್ತು ಪ್ರಾಣಿ ಪಕ್ಷಿ ಮೇಲೆ ಯಾರು ಅತಿ ಹೆಚ್ಚು ಕಾಳಜಿ ಇರುತ್ತೆ ಅಂಥವರಿಗೆ ಈ ಮಡಿಕೆಗಳನ್ನು ಕಳಿಸಿ ಪ್ರಾಣಿ ಪಕ್ಷಿಗಳ ಜೀವ ಉಳಿಸುವ ಒಂದು ಕಾರ್ಯವನ್ನು ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ದಿನನಿತ್ಯ ಮಾಡ್ತಾ ಬರುತ್ತದೆ. ಈ ದಿನ ಕೂಡ ಪತ್ರಿಕಾ ಭವನದ ಆವರಣದಲ್ಲಿರುವಂತಹ ಎಲ್ಲ ಗಿಡಗಳಿಗೆ ಪರಿಸರದ ಒಂದು ಘೋಷಣೆಯ ಬೋರ್ಡುಗಳನ್ನು ಹಾಕಿ ಪಕ್ಷಿಗಳಿಗೆ ನೀರು ಉಣಿಸುವ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದು ದಿನನಿತ್ಯ ಕೇವಲ ಬರೇ ಪ್ರಾಣಿ ಪಕ್ಷಿಗಳೇ ಅಲ್ಲ, ವನಶ್ರೀ ಫೌಂಡೇಶನ್ ಮುನ್ನೂರ ಅರವತ್ತೈದು ದಿನ ಕೂಡ ಪರಿಸರದ ರಕ್ಷಣೆಗೆ ಮತ್ತು ಗಿಡಮರಗಳ ಜಾಗೃತಿ ಕಾರ್ಯಕ್ರಮ ಮತ್ತು ಪ್ರಾಣಿ ಪಕ್ಷಿಗಳ ಒಂದು ಗುಟುಕು ನೀರು ಇಡುವ ಒಂದು ಕಾರ್ಯ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಅಮರೇಗೌಡ ಮಲ್ಲಾಪುರ್, ವನಶ್ರೀ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ.
ನಗರದ ಮೂವತ್ಮೂರು ಕೆವಿ ವಿದ್ಯುತ್ ಉಪಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಪರೇಟರ್ ಮತ್ತು ಸಹಾಯಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ವಿದ್ಯುತ್ ಕಾರ್ಮಿಕರ ಫೆಡರೇಷನ್ ಹಾಗೂ ಅಖಿಲ ಭಾರತ ವಿದ್ಯುತ್ ನೌಕರರ ಒಕ್ಕೂಟ ಜಿಲ್ಲಾ ಸಮಿತಿ ಸಿಐಟಿಯು ನೇತೃತ್ವದಲ್ಲಿ ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನಗರದ ಮೂವತ್ಮೂರು ಕೆವಿ ವಿದ್ಯುತ್ ಉಪಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಪರೇಟರ್ ಮತ್ತು ಸಹಾಯಕರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಕರ್ನಾಟಕ ರಾಜ್ಯ ವಿದ್ಯುತ್ ಕಾರ್ಮಿಕರ ಫೆಡರೇಷನ್ ಜಿಲ್ಲಾ ಸಮಿತಿಯಿಂದ ಒತ್ತಾಯಿಸಲಾಯಿತು. ರಾಯಚೂರು ವೃತ್ತದಡಿಯಲ್ಲಿ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಸುಮಾರು ಐದುನೂರಕ್ಕೂ ಹೆಚ್ಚು ಗುತ್ತಿಗೆ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ಸಮರ್ಪಕವಾಗಿ ವೇತನ ನೀಡಲಾಗುತ್ತಿಲ್ಲ. ಜಿಲ್ಲೆಯ ಕೆಲವು ಉಪಕೇಂದ್ರಗಳಲ್ಲಿ ಕೆಲಸಕ್ಕೆ ತಕ್ಕಂತೆ ವೇತನ ನೀಡುತ್ತಿಲ್ಲ. ಅತಿ ಕಡಿಮೆ ವೇತನ ನೀಡಲಾಗುತ್ತಿದ್ದು, ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ಸಮಾನ ವೇತನ ನೀಡಲಾಗುತ್ತಿಲ್ಲ. ಇದರಿಂದ ಕಾರ್ಮಿಕರಿಗೆ ಅವರ ಪರಿಶ್ರಮಕ್ಕೆ ತಕ್ಕಂತೆ ವೇತನ ಸಿಗದೆ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು. ಎಲ್ಲ ಉಪಕೇಂದ್ರಗಳಲ್ಲಿ ಸರ್ಕಾರದ ನಿಯಮಾವಳಿ ಪ್ರಕಾರ ವೇತನ ನೀಡಬೇಕೆಂದು ಮನವಿ ಮಾಡಲಾಯಿತು. ಕಡಿಮೆ ವೇತನದಿಂದಾಗಿ ಕಾರ್ಮಿಕರ ಕುಟುಂಬ ನಿರ್ವಹಣೆ ಅತ್ಯಂತ ಕಷ್ಟಕರವಾಗಿದ್ದು, ಇದರಿಂದ ವಿದ್ಯುತ್ ಉಪಕೇಂದ್ರದ ಕಾರ್ಮಿಕರು ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಜೊತೆಗೆ ಬೆಲೆ ಏರಿಕೆಯಿಂದ ಈಗಿನ ವೇತನದಿಂದ ಜೀವನ ನಿರ್ವಹಣೆ ಕಷ್ಟವಾಗುತ್ತಿದೆ. ಈಗಿನ ವೇತನವನ್ನು ಮಾರ್ಪಡಿಸಿ ಹೆಚ್ಚಳ ಮಾಡಬೇಕೆಂದು ಒತ್ತಾಯಿಸಿದರು. ಕಾರ್ಮಿಕರು ಗುತ್ತಿಗೆ ಆಧಾರದಲ್ಲಿ ಸೌಲಭ್ಯವಿಲ್ಲದೆ, ಉದ್ಯೋಗದ ಭದ್ರತೆ ಇಲ್ಲದೆ ಅಪಾಯಕಾರಿ ಕೆಲಸ ಮಾಡುತ್ತಿದ್ದಾರೆ. ವೇತನ ನೀಡುವಲ್ಲಿ ತಾರತಮ್ಯ ಮಾಡಲಾಗುತ್ತಿದೆ. ಎಲ್ಲ ಆಪರೇಟರ್ ಮತ್ತು ಸಹಾಯಕರಿಗೆ ವೇತನ ಹೆಚ್ಚಳ ಮಾಡಬೇಕು. ನಿಗದಿತ ಸಮಯದೊಳಗೆ ಪ್ರತಿ ತಿಂಗಳ ಹದಿನೈದನೇ ತಾರೀಕಿನ ಒಳಗಾಗಿ ವೇತನ ಪಾವತಿಸಬೇಕು. ಜಿಲ್ಲೆಯ ಎಲ್ಲಾ ಉಪಕೇಂದ್ರಗಳಲ್ಲಿ ಸಮಾನ ವೇತನವನ್ನು ನೀಡಬೇಕು, ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಕರಿಗೂಳಿ ಗುತ್ತೇದಾರ್, ಕಾರ್ಯದರ್ಶಿ ಮಂಜುನಾಥ್, ಗೌರವಾಧ್ಯಕ್ಷ ಡಿಎಸ್ ಶರಣಬಸವ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಿರ್ಮಿತಿ ಕೇಂದ್ರದ ವತಿಯಿಂದ ನಗರದ ವಾರ್ಡ್ ನಂಬರ್ ಮೂವತ್ನಾಲ್ಕರ ಅಸ್ಕಿಯಾಳ್ ಬಡಾವಣೆಯ ಎಸ್ಸಿ ಏರಿಯಾದ ವಿವಿಧ ಪ್ರದೇಶಗಳಲ್ಲಿ ಕೈಗೆತ್ತಿಕೊಂಡಿರುವ ಸಿಸಿ ರಸ್ತೆ ಕಾಮಗಾರಿಯನ್ನು ತೀರಾ ಕಳಪೆ ಮಟ್ಟದಿಂದ ನಿರ್ವಹಿಸಲಾಗುತ್ತಿದ್ದು, ಕಾಮಗಾರಿ ಮಾಡುತ್ತಿರುವ ಜೆಇ ಅತೀಕರವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಕಾಮಗಾರಿಯ ಬಿಲ್ಲನ್ನು ತಕ್ಷಣ ತಡೆ ಹಿಡಿಯುವಂತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನಾ ಸಮಿತಿಯಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಲಾಯಿತು. ರಾಯಚೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಮೂವತ್ನಾಲ್ಕರ ಅಸ್ಕಿಯಾಳ್ ಬಡಾವಣೆಯ ಎಸ್ಸಿ ಏರಿಯಾದಲ್ಲಿ ಕೆ ಗೋವಿಂದು ಮನೆಯಿಂದ ಕುಲುಮೆ ಸರ್ಕಲ್ ವರೆಗೆ, ಕುಲುಮೆ ಸರ್ಕಲ್ನಿಂದ ಕೆಇಬಿ ಶರಣಪ್ಪ ಮನೆಯವರೆಗೆ, ಬೇಲ್ದಾರ್ ನರಸಪ್ಪ ಮನೆಯಿಂದ ರಾಮಪ್ಪ ಮನೆಯವರೆಗೆ, ಇಂಜನಯ್ಯ ಮನೆಯಿಂದ ಬೇಲ್ದಾರ್ ಹನುಮಂತ ಮನೆಯವರೆಗೆ ಹಾಗೂ ಪ್ರಭು ಮನೆಯಿಂದ ಬೇಲ್ದಾರ್ ಯಲ್ಲಪ್ಪ ಮನೆಯವರೆಗೆ ಸಿಸಿ ಕಾಮಗಾರಿಯನ್ನು ಮುಖ್ಯಮಂತ್ರಿಗಳ ಅನುದಾನದಡಿಯಲ್ಲಿ ಐವತ್ತು ಲಕ್ಷ ರೂಪಾಯಿಗಳ ಖರ್ಚಿನಲ್ಲಿ ನಿರ್ಮಿತಿ ಕೇಂದ್ರದಿಂದ ಕೈಗೆತ್ತಿಕೊಳ್ಳಲಾಗುತ್ತಿದ್ದು, ಯೋಜನಾ ಪತ್ರಿಕೆಯ ಪ್ರಕಾರ ನಾಲ್ಕು ಇಂಚು ಹಾಕಬೇಕಾಗಿದ್ದು, ಆದರೆ ಕೇವಲ ಎರಡು ಇಂಚು ಮಾತ್ರ ಹಾಕಿದ್ದು ಹಾಗೂ ಇಪ್ಪತ್ತು ಎಂಎಂ ಕಂಕರ್ ಆರು ಇಂಚು ಹಾಕಬೇಕಿದ್ದು ಮೂರು ಇಂಚು ಮಾತ್ರ ಹಾಕಿರುತ್ತಾರೆ ಹಾಗೂ ಮಣ್ಣು ಮಿಶ್ರಿತ ಉಸುಕು, ಕಳಪೆ ಮಟ್ಟದ ಸಿಮೆಂಟ್ ಬಳಕೆ ಮಾಡಿ ಸಿಸಿ ರಸ್ತೆ ಕಾಮಗಾರಿಯನ್ನು ನಿರ್ವಹಿಸಲಾಗುತ್ತಿದೆ ಎಂದು ದೂರಿದರು. ಇದರಿಂದಾಗಿ ರಸ್ತೆಯು ಕೇವಲ ತಿಂಗಳುಗಳಲ್ಲೇ ಶಿಥಿಲಗೊಳ್ಳುವ ಸಾಧ್ಯತೆ ಇರುತ್ತದೆ. ಜೆಇ ಅತೀಕ್ ರವರು ಗುತ್ತೇದಾರರೊಂದಿಗೆ ಶಾಮೀಲಾಗಿ ಈ ಕಳಪೆ ಕಾಮಗಾರಿಯನ್ನು ನಿರ್ವಹಿಸಿ ಲಕ್ಷಾಂತರ ರೂಪಾಯಿ ಸರ್ಕಾರದ ಹಣವನ್ನು ನುಂಗಿ ನೀರು ಕುಡಿಯಲು ಹುನ್ನಾರ ನಡೆಸಿರುತ್ತಾರೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ರಂಗಪ್ಪ, ಪರಮೇಶ್, ಎಂ ನಾಗರಾಜ್, ತಿಮ್ಮಪ್ಪ, ಆನಂದ್ ಯಗ್ನೂರ್, ಸ್ವಾಮಿ ಅಸ್ಕಿಯಾಳ್, ರಾಮಪ್ಪ, ನರಸಪ್ಪ, ಸೀತಯ್ಯ ಸೇರಿದಂತೆ ಇತರರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಫೋನ್ ಲೊಕೇಶನ್ ಪೊಲೀಸರಿಂದ ಟ್ರ್ಯಾಕ್, ವಿಡಿಯೋವೈರಲ್, ರಾಜಕೀಯ ವಲಯದಲ್ಲಿ ಸಂಚಲನ. ಈಶ್ವರ್ ನಗರದ ವೀರೇಶ್ ಸಾವು ಪ್ರಕರಣ, ಸಿಐಡಿ ತನಿಖಾ ತಂಡ ನಗರಕ್ಕೆ, ಆರಂಭವಾದ ವಿಚಾರಣೆ. ರಾಜ್ಯ ವನ್ಯಜೀವಿ ಸಂರಕ್ಷಕ ಸಮಾಜದ ಸಭೆ, ವನ್ಯಜೀವಿ ಸಂರಕ್ಷಣೆಗೆ ನೀತಿ ರೂಪಿಸಲು ಸರ್ಕಾರದ ಮೇಲೆ ಒತ್ತಡ, ಪ್ರಸನ್ನ ಕುಮಾರ್. ವನಸಿರಿ ಫೌಂಡೇಶನ್ನಿಂದ ಪಕ್ಷಿಗಳಿಗೆ ಜಲದಾಹ ಇಂಗಿಸಲು ನೀರಿನ ತೊಟ್ಟಿಗಳ ಅಳವಡಿಕೆ. ಮೂವತ್ಮೂರು ಕೆವಿ ವಿದ್ಯುತ್ ಉಪಕೇಂದ್ರದ ಆಪರೇಟರ್ ಸಹಾಯಕರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ. ಮತ್ತು ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ಸಿಸಿ ರಸ್ತೆ ಕಾಮಗಾರಿ ಕಳಪೆ, ಕ್ರಮಕ್ಕೆ ಆಗ್ರಹಿಸಿ ಅಂಬೇಡ್ಕರ್ ಸೇನಾ ಸಮಿತಿ ಮನವಿ. ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.